ನಮಸ್ತೆ ಸ್ನೇಹಿತರೆ. ಹಿಂದೂ ಧರ್ಮವು ದೇವತೆಗಳು, ಆಚರಣೆಗಳು ಮತ್ತು ಸಂಪ್ರದಾಯಗಳ ಶ್ರೀಮಂತ ವಸ್ತ್ರಗಳನ್ನು ಹೊಂದಿದ್ದು, ಆಧ್ಯಾತ್ಮಿಕ ಅನ್ವೇಷಕರು ಮತ್ತು ಸಂಸ್ಕೃತಿ ಉತ್ಸಾಹಿಗಳಿಗೆ ಆಕರ್ಷಕ ಭೂದೃಶ್ಯವನ್ನು ಒದಗಿಸುತ್ತದೆ. ದೇವರು ಮತ್ತು ದೇವತೆಗಳ ಸರ್ವದೇವತೆಗಳಲ್ಲಿ ಒಬ್ಬ ವ್ಯಕ್ತಿ ತನ್ನ ಶಕ್ತಿ, ಕರುಣೆ ಮತ್ತು ರಕ್ಷಣಾತ್ಮಕ ಶಕ್ತಿಯ ವಿಶಿಷ್ಟ ಸಂಯೋಜನೆಗೆ ಎದ್ದು ಕಾಣುತ್ತಾನೆ. ಅದೇ ಆ ದೇವತೆ varahi ಅಮ್ಮ. ವೈಷ್ಣವರು, ಶೈವರು ಮತ್ತು ಶಕ್ತರು ಸೇರಿದಂತೆ ವಿವಿಧ ಹಿಂದೂ ಪಂಗಡಗಳಿಂದ ಪೂಜಿಸಲ್ಪಡುವ varahi ಅಮ್ಮ ದೈವಿಕ ಸ್ತ್ರೀ ಶಕ್ತಿಯ ಪ್ರಬಲ ಸಾಕಾರವಾಗಿದೆ. varahi ದೇವಿಯು ಸಪ್ತಮಾತೃಕೆಗಳು ಎಂದು ಕರೆಯಲ್ಪಡುವ 7 ದೇವತೆಗಳಲ್ಲಿ ಒಬ್ಬಳು. ಈ ದೇವತೆಗಳು ದೈವಿಕ ಸ್ತ್ರೀ ಶಕ್ತಿಯ ವಿವಿಧ ಅಂಶಗಳನ್ನು ಪ್ರತಿನಿಧಿಸುತ್ತಾರೆ ಮತ್ತು ಹೆಚ್ಚಾಗಿ ಒಟ್ಟಿಗೆ ಪೂಜಿಸಲ್ಪಡುತ್ತಾರೆ. ನಿರ್ದಿಷ್ಟವಾಗಿ ಹೇಳುವುದಾದರೆ, varahi ಅಮ್ಮ ವಿಷ್ಣುವಿನ ಹಂದಿ ಅವತಾರವಾದ ವರಾಹನ ಸ್ತ್ರೀ ಪ್ರತಿರೂಪ. ಅವಳನ್ನು ಹಂದಿಯ ಮುಖ ಮತ್ತು ಮಹಿಳೆಯ ದೇಹದೊಂದಿಗೆ ಚಿತ್ರಿಸಲಾಗಿದೆ. ಇದು ವಿಶ್ವಕ್ರಮದಲ್ಲಿ ಅವಳ ವಿಶಿಷ್ಟ ಪಾತ್ರವನ್ನು ಸಂಕೇತಿಸುತ್ತದೆ. varahi ದೇವಿಗೆ 2, 4, 6 ಅಥವಾ 8 ತೋಳುಗಳನ್ನು ಹೊಂದಿರಬಹುದು. ಪ್ರತಿಯೊಂದು ವಿಭಿನ್ನ ಆಯುಧಗಳು ಮತ್ತು ಚಿಹ್ನೆಗಳನ್ನು ಹಿಡಿದಿರುತ್ತದೆ. ಅವಳು ಶಂಕುವಿನಾಕಾರದ ಬುಟ್ಟಿಯ ಆಕಾರದ ಕಿರೀಟವನ್ನು ಧರಿಸುತ್ತಾಳೆ ಮತ್ತು ಹೆಚ್ಚಾಗಿ ನಿಂತಿರುವ, ಕುಳಿತಿರುವ ಅಥವಾ ನೃತ್ಯ ಮಾಡುತ್ತಿರುವುದನ್ನು ಚಿತ್ರಿಸಲಾಗಿದೆ. ಕೆಲವು ಚಿತ್ರಣಗಳು ಅವಳ ಹಣೆಯ ಮೇಲೆ ಮೂರನೇ ಕಣ್ಣು ಅಥವಾ ಅರ್ಧಚಂದ್ರನನ್ನು ಸಹ ಒಳಗೊಂಡಿರುತ್ತದೆ. ಇದು ಅವಳ ದೈವಿಕ ಮತ್ತು ಪಾರಮಾರ್ಥಿಕ ಸ್ವಭಾವವನ್ನು ಎತ್ತಿ ತೋರಿಸುತ್ತದೆ. varahi ಅಮ್ಮನ ಮೂಲದ ಕತೆ ಆಕರ್ಷಕ ಮತ್ತು ಸ್ಫೂರ್ತಿದಾಯಕವಾಗಿದೆ. ಹಿಂದೂ ಪುರಾಣದ ಪ್ರಕಾರ ಶಿವನಿಂದ ವರವನ್ನು ಪಡೆದಿದ್ದ ರಾಕ್ಷಸ ಪಾಂಡಾಸುರನನ್ನು ಸೋಲಿಸಲು ಅವಳು ಅವತರಿಸಿದಳು. ಈ ವರವು ಅವನನ್ನು ಯಾವುದೇ ಪುರುಷನಿಗೆ ಅಜೇಯನನ್ನಾಗಿ ಮಾಡಿತು ಮತ್ತು ಅವನನ್ನು ಬೇರೆ ಮಹಿಳೆಯಿಂದ ಹುಟ್ಟದ ಮಹಿಳೆಯಿಂದ ಮಾತ್ರ ಕೊಲ್ಲಲು ಸಾಧ್ಯವಾಯಿತು. ಈ ಸ್ಥಿತಿಯನ್ನು ಪೂರೈಸಲು ಶಕ್ತಿದೇವಿಯು varahi ಅಮ್ಮನ ರೂಪವನ್ನು ತೆಗೆದುಕೊಂಡಳು. ತನ್ನ ಸಹೋದರ ಗಣೇಶನ ಜೊತೆಗೆ varahi ಅಮ್ಮ ಪಾಂಡಾಸುರನನ್ನು ಹೋರಾಡಿ ಅಂತಿಮವಾಗಿ ನಾಶ ಮಾಡಿದಳು. ಈ ಮೂಲಕ ಧರ್ಮವನ್ನು ಪುನಃ ಸ್ಥಾಪಿಸಿದಳು. ಹಲವಾರು ಐತಿಹಾಸಿಕ ಮತ್ತು ಧರ್ಮಗ್ರಂಥಗಳ ಉಲ್ಲೇಖಗಳು varahi ಅಮ್ಮನವರ ಕತೆ ಮತ್ತು ಆರಾಧನೆಯನ್ನು ಬೆಂಬಲಿಸುತ್ತವೆ.
ಪ್ರಮುಖ ಪುರಾಣಗಳಲ್ಲಿ ಒಂದಾದ ವರಾಹ ಪುರಾಣವು varahi ದೇವಿಯ ಬಗ್ಗೆ ನಿರೂಪಣೆಗಳನ್ನು ಒಳಗೊಂಡಿದೆ. ಧರ್ಮವನ್ನು ಪುನಃ ಸ್ಥಾಪಿಸುವಲ್ಲಿ ಅವಳ ಮೂಲ ಮತ್ತು ಪಾತ್ರವನ್ನು ಚರ್ಚಿಸುತ್ತದೆ. ಮಾರ್ಕಂಡೇಯ ಪುರಾಣದ ಒಂದು ಭಾಗವಾದ ದೇವಿ ಮಹಾತ್ಮೆಯು ಸಪ್ತಮಾತೃಕೆಗಳ ಕುರಿತಾದ ಪದ್ಯಗಳನ್ನು ಸಹ ಒಳಗೊಂಡಿದೆ. ಇದು varahi ಪ್ರಬಲ ಸ್ತ್ರೀ ದೇವತೆಯ ಸ್ಥಾನಮಾನವನ್ನು ಎತ್ತಿ ತೋರಿಸುತ್ತದೆ. ದಕ್ಷಿಣ ಭಾರತದಲ್ಲಿನ ಚೋಳ ಮತ್ತು ಪಲ್ಲವ ರಾಜವಂಶಗಳ ಹಿಂದಿನ ಪ್ರಾಚೀನ ದೇವಾಲಯ ಶಾಸನಗಳು ಮತ್ತು ಪಠ್ಯಗಳು ಪ್ರಾದೇಶಿಕ ಹಿಂದೂ ಸಂಪ್ರದಾಯಗಳಲ್ಲಿ ಅವಳ ಮಹತ್ವವನ್ನು ಮತ್ತಷ್ಟು ಒತ್ತಿ ಹೇಳುತ್ತವೆ. Varahi ದೇವಿಯನ್ನು ಪೂಜಿಸುವುದು ಹಲವಾರು ಆಚರಣೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿಯೊಂದು ಭಕ್ತಿ, ರಕ್ಷಣೆ ಮತ್ತು ಸಬಲೀಕರಣವನ್ನು ಸಂಕೇತಿಸುತ್ತದೆ. ಭಕ್ತರು ಸಾಮಾನ್ಯವಾಗಿ ತಮ್ಮ ದಿನವನ್ನು ಸರಳ ಪೂಜೆಯೊಂದಿಗೆ ಪ್ರಾರಂಭಿಸುತ್ತಾರೆ. ದೇವಿಗೆ ಹೂವುಗಳು, ಹಣ್ಣುಗಳು ಮತ್ತು ಧೂಪದ್ರವ್ಯವನ್ನು ಅರ್ಪಿಸುತ್ತಾರೆ. ಇದು ಸಾಮಾನ್ಯವಾಗಿ varahi ಮಂತ್ರಗಳ ಪಠನ ಮತ್ತು ಅವಳಿಗೆ ಸಮರ್ಪಿತವಾದ ನಿರ್ದಿಷ್ಟ ಸ್ತೋತ್ರಗಳ ಪಠನದೊಂದಿಗೆ ಇರುತ್ತದೆ. ಅನೇಕ ಭಕ್ತರು varahi ಅಮ್ಮಗೆ ಮೀಸಲಾಗಿರುವ ವಿಶೇಷ ದಿನಗಳಲ್ಲಿ, ಉದಾಹರಣೆಗೆ ಶುಕ್ರವಾರ ಅಥವಾ ನವರಾತ್ರಿಯ ಸಮಯದಲ್ಲಿ ರಕ್ಷಣೆ ಮತ್ತು ಆರೋಗ್ಯಕ್ಕಾಗಿ ಅವಳ ಆಶೀರ್ವಾದವನ್ನು ಪಡೆಯಲು ಉಪವಾಸವನ್ನು ಆಚರಿಸುತ್ತಾರೆ. ಉಪವಾಸವನ್ನು ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುವ ಒಂದು ಮಾರ್ಗವೆಂದು ಪರಿಗಣಿಸಲಾಗುತ್ತದೆ. ಇದು ದೈವಿಕ ಶಕ್ತಿಗಳಿಗೆ ಹೆಚ್ಚು ಗ್ರಹಣಶೀಲವಾಗಿಸುತ್ತದೆ. ದೇವಿಗಾಗಿ ದೇವಾಲಯಗಳು ಮತ್ತು ಮನೆಗಳಲ್ಲಿ ಹೋಮಗಳು ಎಂದು ಕರೆಯಲ್ಪಡುವ ಅಗ್ನಿ ಆಚರಣೆಗಳನ್ನು ನಡೆಸಲಾಗುತ್ತದೆ. Varahi ಮಂತ್ರಗಳ ಪಠನದೊಂದಿಗೆ ಪವಿತ್ರ ಬೆಂಕಿಯಲ್ಲಿ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ. ಈ ಆಚರಣೆಯು ದೇವಿಯ ದೈವಿಕ ಶಕ್ತಿ ಮತ್ತು ಆಶೀರ್ವಾದವನ್ನು ಆಹ್ವಾನಿಸುತ್ತದೆ, ಸುತ್ತಮುತ್ತಲಿನ ಪ್ರದೇಶಗಳನ್ನು ಮತ್ತು ಭಕ್ತರನ್ನು ಶುದ್ಧೀಕರಿಸುತ್ತದೆ ಎಂದು ನಂಬಲಾಗಿದೆ. ದೇವಾಲಯಗಳಲ್ಲಿ varahi ಅಮ್ಮ ಅವರಿಗೆ ಮೀಸಲಾಗಿರುವ ವಿವಿಧ ಪೂಜೆಗಳು ಮತ್ತು ಹಬ್ಬಗಳನ್ನು ನಡೆಸಲಾಗುತ್ತದೆ. ಅಲ್ಲಿ ವಿಶೇಷ ನೈವೇದ್ಯಗಳು ಮತ್ತು ಆಚರಣೆಗಳನ್ನು ನಡೆಸಲಾಗುತ್ತದೆ. ಇವುಗಳಲ್ಲಿ ಹುಣಸೆ ಹಣ್ಣಿನ ಅನ್ನದಂತಹ ನಿರ್ದಿಷ್ಟ ಆಹಾರವನ್ನು ಅರ್ಪಿಸುವುದು ಮತ್ತು ದೇವಿಗೆ ವಿಶೇಷ ಆರತಿಗಳನ್ನು ಅರ್ಪಿಸುವುದು ಒಳಗೊಂಡಿರಬಹುದು. ದೇವಿಯೊಂದಿಗಿನ ಸಂಪರ್ಕವನ್ನು ಗಾಢವಾಗಿಸಲು ಭಕ್ತರು ಹೆಚ್ಚಾಗಿ varahi ಯಂತ್ರಗಳು ಮತ್ತು ಮಂತ್ರಗಳನ್ನು ಬಳಸಿಕೊಂಡು ಜ್ಞಾನ ಅಭ್ಯಾಸಗಳಲ್ಲಿ ತೊಡಗುತ್ತಾರೆ. ಯಂತ್ರಗಳು ದೇವತೆಯ ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುವ ಜ್ಯಾಮಿತೀಯ ರೇಖಾಚಿತ್ರಗಳಾಗಿವೆ, ಆದರೆ ಮಂತ್ರಗಳು ಪವಿತ್ರ ಮಂತ್ರಗಳಾಗಿವೆ. ಒಟ್ಟಾಗಿ ಅವುಗಳನ್ನು ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ದೇವಿಯ ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನು ಆಹ್ವಾನಿಸಲು ಬಳಸಲಾಗುತ್ತದೆ. ತಮಿಳುನಾಡಿನ ಮಹಾವಾರಾಹಿ ದೇವಸ್ಥಾನದಂತಹ varahi ಅಮ್ಮ ದೇವಾಲಯಗಳಿಗೆ ತೀರ್ಥಯಾತ್ರೆ ಮಾಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಭಕ್ತರು ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಮತ್ತು ದೇವಾಲಯದ ಪದ್ಧತಿಗಳ ಪ್ರಕಾರ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ. ಈ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ಸಮೃದ್ಧಿ, ರಕ್ಷಣೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸಿಗುತ್ತದೆ ಎಂದು ನಂಬಲಾಗಿದೆ. varahi ಅಮ್ಮ ದೇವಿಯನ್ನು ಪೂಜಿಸುವುದರಿಂದ ಹಲವಾರು ಭೌತಿಕ ಮತ್ತು ಆಧ್ಯಾತ್ಮಿಕ ಪ್ರಯೋಜನಗಳು ದೊರೆಯುತ್ತದೆ ಎಂದು ನಂಬಲಾಗಿದೆ. ಕೆಲವು ಅದರಲ್ಲಿ ಪ್ರಮುಖವಾಗಿದೆ. ಅದು ಯಾವುದೆಂದು ನೋಡೋಣ. ಶತ್ರುಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ. varahi ದೇವಿಯನ್ನು ಶತ್ರುಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆಗಾಗಿ ಹೆಚ್ಚಾಗಿ ಪ್ರಾರ್ಥಿಸಲಾಗುತ್ತದೆ. ಆಕೆಯ ಉಗ್ರ ಶಕ್ತಿಯು ಭಕ್ತರನ್ನು ಹಾನಿ ಮತ್ತು ನಕಾರಾತ್ಮಕ ಪ್ರಭಾವಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಅವರ ಸುರಕ್ಷತೆ ಮತ್ತು ಯೋಗಕ್ಷೇಮವನ್ನು ಖಾತ್ರಿಪಡಿಸುತ್ತದೆ. ಅಲೌಕಿಕ ಸಂಪತ್ತು ಮತ್ತು ಆಶೀರ್ವಾದಗಳು. ಭಕ್ತರು ಅಲೌಕಿಕ ಸಂಪತ್ತು ಮತ್ತು ಸಮೃದ್ಧಿಗಾಗಿ varahi ಅಮ್ಮನ ಅವರ ಆಶೀರ್ವಾದವನ್ನು ಬಯಸುತ್ತಾರೆ. ಆಕೆಯ ದೈವಿಕ ಶಕ್ತಿಯು ಸಮೃದ್ಧಿ ಮತ್ತು ಯಶಸ್ಸನ್ನು ಆಕರ್ಷಿಸುತ್ತದೆ. ಭಕ್ತರು ತಮ್ಮ ಭೌತಿಕ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಬುದ್ಧಿವಂತಿಕೆ, ವಿಶ್ವಾಸ ಮತ್ತು ಧೈರ್ಯ. varahi ಅಮ್ಮನವರನ್ನು ಪೂಜಿಸುವುದರಿಂದ ಆಕೆಯ ಭಕ್ತರಿಗೆ ಬುದ್ಧಿವಂತಿಕೆ, ಆತ್ಮವಿಶ್ವಾಸ ಮತ್ತು ಧೈರ್ಯ ದೊರೆಯುತ್ತದೆ. ಆಕೆಯ ಉಗ್ರ ಮತ್ತು ರಕ್ಷಣಾತ್ಮಕ ಸ್ವಭಾವವು ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಪ್ರೇರೇಪಿಸುತ್ತದೆ. ಭಕ್ತರಿಗೆ ಸವಾಲುಗಳನ್ನು ಕೃಪೆ ಮತ್ತು ದೃಢ ಸಂಕಲ್ಪದಿಂದ ಎದುರಿಸಲು ಅಧಿಕಾರ ನೀಡುತ್ತದೆ. ಅಪಘಾತಗಳು, ದೀರ್ಘಕಾಲದ ಕಾಯಿಲೆಗಳು ಮತ್ತು ಜೀವ ಬೆದರಿಕೆಗಳಿಂದ ಸುರಕ್ಷತೆ. varahi ಅಮ್ಮನವರ ರಕ್ಷಣಾತ್ಮಕ ಶಕ್ತಿಯು ಭಕ್ತರನ್ನು ಅಪಘಾತಗಳು, ದೀರ್ಘಕಾಲದ ಕಾಯಿಲೆಗಳು ಮತ್ತು ಮಾರಣಾಂತಿಕ ಸನ್ನಿವೇಶಗಳಿಂದ ರಕ್ಷಿಸುತ್ತದೆ ಎಂದು ನಂಬಲಾಗಿದೆ. ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮಕ್ಕಾಗಿ ಆರೋಗ್ಯಕರ ಮತ್ತು ತೃಪ್ತಿಕರ ಜೀವನವನ್ನು ಖಚಿತಪಡಿಸಿಕೊಳ್ಳಲು ಆಕೆಯ ಆಶೀರ್ವಾದವನ್ನು ಕೋರಲಾಗುತ್ತದೆ. ಸುಧಾರಿತ ಸಾಮಾಜಿಕ ಸ್ಥಾನಮಾನ, ಖ್ಯಾತಿ ಮತ್ತು ಸದ್ಭಾವನೆ. varahi ಅಮ್ಮರವರನ್ನು ಪೂಜಿಸುವುದರಿಂದ ಅವರ ಸಾಮಾಜಿಕ ಸ್ಥಾನಮಾನ, ಖ್ಯಾತಿ ಮತ್ತು ಸದ್ಭಾವನೆ ಸುಧಾರಿಸುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಆಕೆಯ ಆಶೀರ್ವಾದವು ಸಕಾರಾತ್ಮಕ ಗಮನ ಮತ್ತು ಮನ್ನಣೆಯನ್ನು ಸೆಳೆಯುತ್ತದೆ. ಭಕ್ತರು ತಮ್ಮ ಗುರಿ ಮತ್ತು ಆಕಾಂಕ್ಷೆಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಶತ್ರುಗಳ ಮೇಲೆ ಜಯ ಮತ್ತು ದೃಷ್ಟಿದೋಷಗಳ ನಿವಾರಣೆ. ಶತ್ರುಗಳ ಮೇಲಿನ ವಿಜಯ ಮತ್ತು ದೃಷ್ಟಿದೋಷಗಳ ನಿವಾರಣೆಗಾಗಿ varahi ಅಮ್ಮನವರ ಉಗ್ರ ಶಕ್ತಿಯನ್ನು ಪ್ರಾರ್ಥಿಸಲಾಗುತ್ತದೆ. ಆಕೆಯ ರಕ್ಷಣಾತ್ಮಕ ಸ್ವಭಾವವು ಭಕ್ತರು ಅಡೆತಡೆಗಳನ್ನು ನಿವಾರಿಸಲು ಮತ್ತು ತಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಆಂತರಿಕ ದುಷ್ಟತನದ ನಾಶ ಮತ್ತು ಆಸೆಗಳ ಈಡೇರಿಕೆ.
varahi ಅಮ್ಮನವರನ್ನು ಪೂಜಿಸುವುದರಿಂದ ಆಂತರಿಕ ದುಷ್ಟಶಕ್ತಿಗಳ ನಾಶ ಮತ್ತು ಆಸೆಗಳನ್ನು ಈಡೇರಿಸಲು ಸಹಾಯ ಮಾಡುತ್ತದೆ. ಆಕೆಯ ದೈವಿಕ ಶಕ್ತಿಯು ಮನಸ್ಸು ಮತ್ತು ಹೃದಯವನ್ನು ಶುದ್ಧೀಕರಿಸುತ್ತದೆ. ಭಕ್ತರು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜ್ಞಾನೋದಯವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಶಕ್ತಿ, ಕರುಣೆ ಮತ್ತು ರಕ್ಷಣಾತ್ಮಕ ಶಕ್ತಿಯ ವಿಶಿಷ್ಟ ಸಂಯೋಜನೆಯಿಂದ ದೇವತೆ varahi ಅಮ್ಮ ಹಿಂದೂ ಪುರಾಣಗಳಲ್ಲಿ ಮತ್ತು ಅವಳ ಭಕ್ತರ ಹೃದಯಗಳಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದಾರೆ. ಅವಳ ಕುತೂಹಲಕಾರಿ ಮೂಲದ ಕಥೆಯಿಂದ ಹಿಡಿದು ಅವಳ ಆರಾಧನೆಗೆ ಸಂಬಂಧಿಸಿದ ವಿವಿಧ ಆಚರಣೆಗಳವರೆಗೆ varahi ಅಮ್ಮ ತನ್ನ ಆಶೀರ್ವಾದವನ್ನು ಬಯಸುವವರಿಗೆ ಸ್ಫೂರ್ತಿ ಮತ್ತು ಮಾರ್ಗದರ್ಶನ ನೀಡುತ್ತಲೇ ಇರುತ್ತಾರೆ. varahi ಅಮ್ಮನವರ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಮ್ಮ ಅವರ ಆರಾಧನೆಯನ್ನು ನಮ್ಮ ದೈನಂದಿನ ಜೀವನದಲ್ಲಿ ಸೇರಿಸಿಕೊಳ್ಳುವ ಮೂಲಕ ನಾವು ಅವರು ನೀಡುವ ಹಲವಾರು ಪ್ರಯೋಜನಗಳನ್ನು ಅನುಭವಿಸಬಹುದು. ರಕ್ಷಣೆ, ಸಮೃದ್ಧಿ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ದೈನಂದಿನ ಆಚರಣೆಗಳ ಮೂಲಕ, ದೇವಾಲಯ ಭೇಟಿಗಳ ಮೂಲಕ ಅಥವಾ ವೈಯಕ್ತಿಕ ಉಪಾಖ್ಯಾನಗಳ ಮೂಲಕ varahi ಅಮ್ಮನೊಂದಿಗೆ ಸಂಪರ್ಕವು ದೈವಿಕ ಉಪಸ್ಥಿತಿ ಮತ್ತು ಮಾರ್ಗದರ್ಶನದ ಅರ್ಥವನ್ನು ತರುತ್ತದೆ. ನೀವು varahi ದೇವಿಯ ಪೂಜೆ ಮಾಡುವ ಸಮಯದಲ್ಲಿ ಈ ಶಕ್ತಿಶಾಲಿ ಮಂತ್ರವನ್ನು 11 ಬಾರಿ ಪಠಿಸಿದರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಲಭಿಸುವುದು. Mantra ಈ ರೀತಿ ಇದೆ.
ಓಂ ಮಹಿಷಧ್ವಜಾಯೈ ವಿದ್ಮಹೇ ದಂಡಹಸ್ತಾಯೈ ಧೀಮಹಿ ತನ್ನೋ varahi ಪ್ರಚೋದಯಾತ್. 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 ॐ महिषध्वजायै विद्महे दण्डहस्तायै धीमहि तन्नो varahi प्रचोदयात्। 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 ॐ महिषध्वजायै विद्महे दण्डहस्तायै धीमहि तन्नो varahi प्रचोदयात्।
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.